ಹರಿ ಓಂ. ಎಲ್ಲ ರಾಷ್ಟ್ರ ಪ್ರೇಮಿಗಳಲ್ಲಿ ಕಳಕಳಿಯ ವಿನಂತಿ ಮತ್ತು ಸಂಪ್ರಾರ್ಥನೆಯೂ ಹೌದಿದು. ಕಾಶ್ಮೀರದಲ್ಲಿ ನಡೆದ ಮತ್ತು ನಡೆಯುತ್ತಿರುವಂತಹ ದೌರ್ಜನ್ಯ, ಆದಂತಹ ಹತ್ಯೆಗಳು, ವ್ಯಕ್ತಿಗಳ ಧರ್ಮ ಯಾವುದು ಅಂತ ಕೇಳಿ ಗುಂಡು ಹೊಡಿತಾ ಇದ್ದಾರೆ ಎಂಬ ಸಂದೇಶ ನಾವು ನೋಡಿದೆವು. ನಮ್ಮ ಕಣ್ಣೀರು ಅವರಿಗಾಗಿ ಮಿಡಿಬೇಕಾದದ್ದು ಮುಖ್ಯ. ಅದು ನಮ್ಮ ಭಾವ, ನಮ್ಮ ವಿವೇಕ. ರಾಷ್ಟ್ರ ಜಾಗೃತಿಯ ಕುರಿತಾಗಿ, ರಾಷ್ಟ್ರ ಭಕ್ತಿಯ ಕುರಿತಾಗಿ ಭಾರತೀಯ ಸನಾತನೆ ಅರ್ಥಾತ್ ಹಿಂದೂ ಸಮಾಜ ಸೆಟೆದು ನಿಲ್ಲಬೇಕಾದಂತಹ ಒಂದು ಅನಿವಾರ್ಯತೆ ನಮಗೆ ಇತ್ತೀಚೆಗೆ ಪ್ರಬಲವಾಗಿ ಕಾಣುತ್ತಾ ಉಂಟು. ಸನ್ಮಾನ್ಯ ಪ್ರಧಾನಮಂತ್ರಿಗಳು ವಿದೇಶ ಪ್ರವಾಸವನ್ನು ಅರ್ಧದಲ್ಲಿ ಕೈಬಿಟ್ಟು ಭೋಜನಕೂಟಕ್ಕೆ ನಿಲ್ಲದೆ ಓಡೋಡಿ ಬಂದು ನಿನ್ನೆ ತೆಕ್ಕೊಂಡಂತಹ ನಿರ್ಣಯ ಆ ಸಭೆಯಲ್ಲಿ ಅಪೂರ್ವವಾದದ್ದು, ಮಹತ್ವವಾದದ್ದು. ಹ್ಯಾಟ್ಸ್ ಅಪ್. ಆ ಪ್ರಧಾನಮಂತ್ರಿಗಳಿಗೆ ಕರಜೋಡಿಸ್ತೇನೆ, ತಲೆ ತಗ್ಗಿಸ್ತೇನೆ, ಅಭಿವಂದಿಸ್ತೇನೆ, ಅಭಿನಂದಿಸ್ತೇನೆ. ನಲವತ್ತೆಂಟು ಗಂಟೆಗಳ ಅವಧಿ ಕೊಟ್ಟಿ ಕೊಟ್ಟಿದ್ದಾರೆ. ದೇಶ ಬಿಟ್ಟು ಹೊರಡಿ, ನೀವು ಮೈ ಕೈ ತೊಳ್ಕೊಳ್ಳ ತೊಡಗಿ ನಿಮ್ಮ ಬಾಯಾರಿಕೆ ತಣಿಯುವಲ್ಲಿವರೆಗೆ ನಮ್ಮ ನದಿಯ, ಸಿಂಧೂ ನದಿಯ ಕೃಪಾಶ್ರಯದಲ್ಲಿ ನೀವಿದ್ದೀರಿ ಎನ್ನುವುದು ಸಂದೇಶ. ನಾವು ನೀರು ನಿಮಗೆ ಜೀವನ ಕೊಡುವುದು ನಾವು. ನೀರು ಅಂದ್ರೆ ಜೀವನ, ನೀರು ಇಲ್ಲದಿದ್ರೆ ಜೀವ ಇಲ್ಲ, ಜೀವನ. ಆ ಒಪ್ಪಂದವನ್ನು ಬ್ರೇಕ್ ಮಾಡ್ತೇನೆ ಅಂತ ಅವ್ರು ಹೇಳಿದ್ರು. ನಿಮಗೆ ಜೀವನ ಕೊಡುವುದು ನಾವ, ನಮ್ಮಲ್ಲಿ ಜೀವ ತೆಗಿತಾ ಇದ್ದೀರಿ ನೀವು, ಬಲಿ ತೆಗಿತಾ ಇದ್ದೀರಿ. ಹಾಗಾದ್ರೆ ನಿಮಗೆ ಜೀವನ ಕೊಡುವುದು ಯಾಕೆ ನಾವು? ಇದು ಪ್ರಧಾನಿಗಳ ಸಂದೇಶ. ತುಂಬಾ ನಿರ್ಣಯಾತ್ಮಕವಾದಂತಹ ನಿರ್ಧಾರಗಳನ್ನು ತಗೊಂಡಿದ್ದಾರೆ. ಇಡೀ ದೇಶವಾಸಿಗಳು ಈ ಸಂದರ್ಭದಲ್ಲಿ ವರ್ಣ, ವರ್ಗ, ಪಂಥ, ಪಂಗಡ, ಪಕ್ಷ ಇದನ್ನು ಮರೆತು ಪ್ರಧಾನಿಗಳ ನಿರ್ಣಯಕ್ಕೆ ನಾವು ಶಕ್ತಿ ತುಂಬಿಸಬೇಕಾದ್ದು ಬಹಳ ಮುಖ್ಯ. ನಾವು ಒಕ್ಕೊರಲ ಧ್ವನಿ ಈಗ ಪ್ರಧಾನಿಗಳ ಮತ್ತು ಅಲ್ಲಿರುವಂತಹ ದೇಶ ಸಂರಕ್ಷ ಯೋಧರು ಯಾರಿದ್ದಾರೆ ನಮ್ಮ, ಅವರ ಆತ್ಮವಿಶ್ವಾಸವನ್ನು ಬಲಪಡಿಸುವ ಬೆಂಬಲವನ್ನು ನಾವು ಕೊಡಬೇಕಾದ್ದು ಬಹಳ ಮುಖ್ಯವಾಗಿದೆ. ಇದೇ ರೀತಿ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳದಲ್ಲಿ ಒಳನುಸುಳುಕೋರರು ಮನೆ ಮನೆಗಳಲ್ಲಿ ಮಾಡುತ್ತಿರುವಂತಹ ದೌರ್ಜನ್ಯ ಕಳೆದ ವಾರ ನಾವು ನೋಡಿದ್ದೇವೆ. ಹುಡುಕಿ ಹುಡುಕಿ ಬೀದಿಗೆ ಎಸೀತಾ ಇದ್ದಾರೆ. ರಾಷ್ಟ್ರೀಯ ವಿಚಾರದಲ್ಲಿರುವಂತಹ ನಾವುಗಳು ಎಲ್ಲಿಯೋ ವೆಸ್ಟ್ ಬೆಂಗಾಳದಲ್ಲಿ, ಎಲ್ಲಿಯೋ ಕಾಶ್ಮೀರದಲ್ಲಿ ನಡೆಯುತ್ತಿರುವ ದೌರ್ಜನ್ಯ ಇದು ಅಂತ ನಾವು ಮುಸ್ಕ ಹಾಕಿ ಮಲಗುವುದಲ್ಲ, ನಿರಾಸಕ್ತಿ ತೋರಿಸುವುದಲ್ಲ, ಅಸಡ್ಡೆ ತೋರಿಸುವುದಲ್ಲ. ಬದಲಾಗಿ ನಾವು ಎಲ್ಲರೂ ಇದರಲ್ಲಿ ನಮ್ಮ ರಾಷ್ಟ್ರದ ಆಡಳಿತದ ಎಲ್ಲರೂ ರಾಜ್ಯ ಸರ್ಕಾರದಿಂದ ತೊಡಗಿ ಪ್ರತಿಯೊಬ್ಬರೂ ಈ ಸಂದರ್ಭದಲ್ಲಿ ಬೆಂಬಲಿಸಬೇಕಾದ್ದು ಮುಖ್ಯ. ನಮ್ಮ ರಕ್ಷಣಾ ಪಡೆಯವರನ್ನು ನಿರ್ದೇಶಿಸುವ ಕೇಂದ್ರದ ಸಂಪುಟವನ್ನು, ಮಾನ್ಯ ಪ್ರಧಾನಿಗಳನ್ನು ನಮ್ಮ ಧ್ವನಿ ಇಲ್ಲಿ ಮೊಳಗಬೇಕಾದಂತಹ ಅನಿವಾರ್ಯತೆ ಇದೆ. ಬಹಳ ಮಂದಿ ಈಗಾಗಲೇ ಸ್ಪಂದಿಸಿದ್ರು, ಮೊಳಗಿಸಿದ್ರು. ಆದರೆ ಬರೇ ಒಂದು ಪ್ರಕರಣದಲ್ಲೇ ಹೊರಳಾಡುವ, ಉರುಳಾಡುವ ಈ ರಾಷ್ಟ್ರೀಯ ಸಂಘಟನೆ ಇದರ ಬಗ್ಗೆ ಒಂದು ಧ್ವನಿ ಎತ್ತಲಿಲ್ಲ. ಹದಿಮೂರು ವರ್ಷದಿಂದ ಒಂದು ಪ್ರಕರಣದಲ್ಲಿ ಉರುಳಾಡ್ತಾ ಉಂಟು, ಹೊರಳಾಡ್ತಾ ಉಂಟು, ನರಳಾಡ್ತಾ ಉಂಟು. ಅಯ್ಯೋ, ಇಪ್ಪತ್ನಾಲ್ಕು ಗಂಟೆ, ಟ್ವೆಂಟಿ ಫೋರ್ ಇಂಟು ಸೆವೆನ್. ಮೊನ್ನೆ ಒಂದು ರಾಮನವಮಿ ಉತ್ಸವ ನಡೆಯುವಾಗ ರಾಮನವಮಿಗೆ ಮಾಡಬೇಕೋ ಮತ್ತೆ ಮಾಡಬೇಕೋ ಮೊದಲು ಮಾಡಬೇಕೋ, ರಾಮ ಈ ದೇಶದ ಅಸ್ಮಿತೆ ಮುನ್ನೂರ ಅರವತ್ತೈದು ದಿವಸ ಯಾವಾಗಲೂ ಮಾಡಬಹುದು ರಾಮೋತ್ಸವ. ಅದು ರಾಮನವಮಿಗೆ ಮಾಡಬೇಕು ಅಂತ ಇಲ್ಲ. ರಾಮ ಪಟ್ಟಾಭಿಷೇಕ ಒಂದು ದಿವಸದ ಕಾರ್ಯಕ್ರಮ ನಡೆದದ್ದಲ್ಲ, ಅದು ಒಂದು ವರ್ಷದ ಕಾರ್ಯಕ್ರಮ ನಿರಂತರ. ಅದೊಂದು ಉತ್ಸವ, ಅದು ಅದು ನಡಾವಳಿದ್ದ ಹಾಗೆ. ಅದು ಒಂದು ಅರ್ಧ ಗಂಟೆ ಎದ್ದ, ಒಂದು ಗಂಟೆ ಎದ್ದ, ಒಂದು ದೀಪ ಉರಿಸುವುದ, ರಿಬ್ಬನ್ ಕಟ್ ಮಾಡೋದಲ್ಲ ಅದು. ನಮ್ಮ ದೇಶದ ಮಹಾಪುರುಷದ ಜನ್ಮೋತ್ಸವವನ್ನು, ಜನ್ಮದಿನ ಅನುಕೂಲ ಇಲ್ಲದಿದ್ದರೆ ಬೇರೆ ದಿನ, ಅವರ ನೆನಪಿನಲ್ಲಿ ಸತ್ಕಾರ್ಯ ಆಗಬೇಕಾದ್ದು ಮುಖ್ಯ.
ನಮ್ಮ ಹಿಂದೂ ಬಂಧುಗಳು ವೆಸ್ಟ್ ಬೆಂಗಾಲಿನಲ್ಲಿಯೋ ಕಾಶ್ಮೀರದಲ್ಲಿಯೋ ಆಕ್ರಮಣಕ್ಕೆ, ದೌರ್ಜನ್ಯಕ್ಕೆ ಒಳಗಾಗ್ತಾರೆ, ಗುಂಡಿನ ದಾಳಿಗೆ ಬಲಿಯಾಗ್ತದೆ ಅಂತಾದ್ರೆ ಈ ರಾಷ್ಟ್ರೀಯ ಸಂಘಟನೆಗಳ ಧ್ವನಿ ಏನು? ರಾಷ್ಟ್ರೀಯ ಸಂಘಟನೆಗಳ ಕೆಲಸ ಏನು ರಾಷ್ಟ್ರೀಯ ವಿಚಾರದಲ್ಲಿ? ಇಲ್ಲಲ್ಲ. ಇದನ್ನು ನಾವು ಇದರ ಜೊತೆಗೆ ಗಮನಿಸಬೇಕು. ಇದನ್ನು ವ್ಯಾಪ್ತಿ, ರಾಷ್ಟ್ರಮಟ್ಟದ ವ್ಯಾಪ್ತಿಯಲ್ಲಿ ನಮ್ಮ ಕೊಡುಗೆ ಏನು? ನಾವು ಕೆಲಸ ಮಾಡುವುದಿಲ್ಲ, ಕೆಲಸ ಮಾಡುವವರಿಗೆ ನಾವು ಕೆಲಸ ಮಾಡಲಿಕ್ಕೂ ಬಿಡುವುದಿಲ್ಲ. ಇದು ಧ್ಯೇಯವೋ? ನಮ್ಮದೇನು ಕೆಲಸ ಇಲ್ಲ. ಒಳ್ಳೆ ಕೆಲಸ ಮಾಡುವವರು, ಸಮಾಜಕ್ಕೆ ಸೇವೆ ಮಾಡುವವರು, ಸಮಾಜ ನಿಷ್ಠರು, ಧರ್ಮಾತ್ಮರು, ಸಜ್ಜನರು, ಇವರನ್ನು ಆಕ್ಷೇಪಿಸುತ್ತಲೇ ಇರುವುದು ನಾವು. ಇಲ್ಲದ ಬೇಡದ ಅಸಹ್ಯವಾದ, ಹಗುರವಾದ, ತುಚ್ಛವಾದ, ಬಾಲಿಶವಾದ, ಮೌಲ್ಯ ಇಲ್ಲದ ಶಬ್ದಗಳಿಂದ ಎಲ್ಲರನ್ನು ಬೈಕೊಂಡು ಕೂತ್ಕೊಳ್ಳೋದಾ? ಕಾಶ್ಮೀರದ ದಾಳಿಯ ಬಗೆಗೆ ನಡೆದಂತಹ, ವೆಸ್ಟ್ ಬೆಂಗಾಲಿನಲ್ಲಿ ಆಗುತ್ತ ಹಲ್ಲೆಯ ಬಗೆಗೆ ಏನು? ಇಡೀ ದೇಶವಾದಿಗಳು, ರಾಷ್ಟ್ರಪ್ರೇಮಿಗಳು ಈ ಸಂದರ್ಭದಲ್ಲಿ ನಮ್ಮ ಸುತ್ತ ಸುಳಿಯುತ್ತಿರುವ ಯಾರು ದೇಶದ್ರೋಹಿಗಳಿದ್ದಾರೆ, ಹಿಂದೂ ದ್ವೇಷಿಗಳಿದ್ದಾರೆ, ಭಾರತೀಯರನ್ನು ದ್ವೇಷಿಸುವವರು ಯಾರಿದ್ದಾರೆ, ಅವರನ್ನು ಈ ದೇಶದಿಂದ ಹೊರಹಾಕುವ, ಇಲ್ಲಿ ನುಸುಳಿ ಅಡಗಿ ಕುಳಿತಿದ್ದಾರೆ. ಹೊರಹಾಕುವ ಕೆಲಸದಲ್ಲಿ ನಾವು ಕೈ ಜೋಡಿಸಬೇಕು, ನಾವು ಪ್ರಾಮಾಣಿಕರಾಗಿ ಕೆಲಸ ಮಾಡಬೇಕು. ಮಾನ್ಯ ಆದರಣೀಯ ಪ್ರಧಾನಿಗಳ ನಿರ್ಣಯಗಳು ಏನಿದೆ, ಸ್ಪಷ್ಟವಾದದ್ದು ಮತ್ತು ಖಡಕ್ ಎಚ್ಚರಿಕೆಗಳು ಏನಿದೆ, ಅದನ್ನು ನಾವು ಬೆಂಬಲಿಸಿ ನಮ್ಮ ಒಕ್ಕೊರಲ ಧ್ವನಿ ಕಾಶ್ಮೀರದವರೆಗೆ ಮೊಳಗಬೇಕಾದ್ದು ಮುಖ್ಯ. ನಮಸ್ಕಾರ.